ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ತಮಿಳುನಾಡಿನ ಅತಿ ವಿಶಿಷ್ಟ ನವಗ್ರಹ ದೇವಸ್ಥಾನಗಳು, ಇದರಲ್ಲಿ ಈ ದಿನ ನಾವು ತಿರುನಾಗೇಶ್ವರಂನಲ್ಲಿರುವ ರಾಹು ದೇವಸ್ಥಾನ ಇದರ ಬಗ್ಗೆ ತಿಳಿದುಕೊಳ್ಳೋಣ. ನವಗ್ರಹಗಳಲ್ಲಿ ಜೋಡಿ ಗ್ರಹಗಳೆಂದರೆ ರಾಹು ಮತ್ತು ಕೇತು. ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಂಚರಿಸುವ ಈ ಎರಡು ಗ್ರಹಗಳು ತಮ್ಮದೇ ಆದ ದೇವಸ್ಥಾನವನ್ನು ಹೊಂದಿದ್ದು, ರಾಹು ಗ್ರಹದ ದೇವಸ್ಥಾನವು ತಿರುನಾಗೇಶ್ವರಂ ಪಟ್ಟಣದಲ್ಲಿ ಇದೆ. ಇಲ್ಲಿ ಭಗವಾನ್ ಶಿವನು ನಾಗನಾಥ ಸ್ವಾಮಿ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾನೆ. ಇಲ್ಲಿ ಗಿರಿ ಗುಜಾಂಬಿಕಾ, ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ರಾಹು ಭಗವಾನ್ ತನ್ನ ಪತ್ನಿಯರಾದ ನಾಗಕನ್ನಿ ಮತ್ತು ನಾಗವಲ್ಲಿಯೊಂದಿಗೆ ಪೂಜಿಸಲ್ಪಡುತ್ತಾನೆ. ಈ ದೇವಾಲಯವು ನಾಗದೋಷದಿಂದ ಮುಕ್ತಿ ಪಡೆಯಲು ಬಯಸುವ ಭಕ್ತರನ್ನು ಆಕರ್ಷಿಸುತ್ತದೆ. ಈ ಸ್ಥಳವು ಪುರಾಣದ ಪ್ರಕಾರ ನವನಾಗಗಳಲ್ಲಿ ಆದಿಶೇಷ, ಕಾರ್ಕೋಟಕ ಮತ್ತು ದಕ್ಷಿಣ ಎಂಬ ನಾಗಗಳು ಶಿವನನ್ನು ಪೂಜಿಸಿ ತಮ್ಮ ಶಾಪದಿಂದ ಮುಕ್ತಿ ಪಡೆದ ಸ್ಥಳವೆಂದು ನಂಬಲಾಗಿದೆ. ದೇವಸ್ಥಾನದ ಒಂದು ವಿಶಿಷ್ಟ ಲಕ್ಷಣವೆಂದರೆ ಇತರ ಸ್ಥಳಗಳಲ್ಲಿ ರಾಹುಗ್ರಹವು ಸಾಮಾನ್ಯವಾಗಿ ಸರ್ಪ ಮುಖದೊಂದಿಗೆ ಕಂಡುಬಂದರೆ, ಇಲ್ಲಿ ರಾಹು ಗ್ರಹವು ಮಾನವ ಮುಖದೊಂದಿಗೆ ದರ್ಶನ ಕೊಡುತ್ತಾನೆ. ಮತ್ತೊಂದು ವೈಶಿಷ್ಟ್ಯವೆಂದರೆ ಕ್ಷೀರಾಭಿಷೇಕದ ಸಮಯದಲ್ಲಿ ರಾಹು ವಿಗ್ರಹದ ಮೇಲೆ ಹಾಕುವ ಹಾಲು ನೀಲಿ ಬಣ್ಣಕ್ಕೆ ತಿರುಗುವುದನ್ನು ಕಾಣಬಹುದಾಗಿದೆ. ರಾಹು ಕ್ಷೇತ್ರವು ಕುಂಭಕೋಣಂನ ಪಶ್ಚಿಮಕ್ಕೆ 6 ಕಿಲೋಮೀಟರ್ ದೂರದಲ್ಲಿ ಇದೆ.
ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ನಾವು ಈ ದಿನ ತಮಿಳುನಾಡಿನ ಅತಿ ವಿಶಿಷ್ಟ ನವಗ್ರಹ ದೇವಸ್ಥಾನಗಳಲ್ಲಿ ತಿರುನಾಗೇಶ್ವರಂನಲ್ಲಿರುವ ರಾಹು ದೇವಸ್ಥಾನದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.